ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಇಲಿ ಆರ್ಡರ್ ತಮಿಳುನಾಡಿನಲ್ಲಿ ಮಹಿಳೆ ಜೀವ ಉಳಿಸಿದ ಡೆಲಿವರಿ ಬಾಯ್ ತಡರಾತ್ರಿ ಮೂರು ಪ್ಯಾಕ್ ಇಲಿ ಆರ್ಡರ್ ಮಾಡಿದ ಮಹಿಳೆ ರಾತ್ರಿ ವೇಳೆ ಆರ್ಡರ್ ಹಿನ್ನೆಲೆ ಅನುಮಾನಗೊಂಡ ಡೆಲಿವರಿ ಬಾಯ್ ಆ ಆರ್ಡರ್ ಅನ್ನ ಡೆಲಿವರಿ ಮಾಡೋದಕ್ಕೆ ಯುವಕ ನಿರಾಕರಣೆ ಮಾಡಿದ್ದಾನೆ ಇದರಿಂದ ಓರ್ವ ಮಹಿಳೆಯ ಪ್ರಾಣವನ್ನು ಉಳಿಸಿರುವಂಥದ್ದು ಡೆಲಿವರಿ ಬಾಯ್ ಕಾರ್ಯ ಈಗ ಈ ಡೆಲಿವರಿ ಬಾಯ್ ಅವರ ಕಾರ್ಯಕ್ಕೆ ಎಲ್ಲ ಕಡೆಯಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ ನಡೆದಿದ್ದೇನು ಅಂತ ಕ್ವಿಕ್ ಆಗಿ ನೋಡಿಬಿಡೋಣ ಈ ಮೂರು ಪ್ಯಾಕೆಟ್ ಪ್ಯಾಕೆಟನ್ನು ಆರ್ಡರ್ ಮಾಡ್ತಾರಂತೆ ಮಹಿಳೆ ಅದನ್ನು ತೆಗೆದುಕೊಂಡು ಮನೆ ಬಳಿ ಹೋಗಿದ್ದ ಡೆಲಿವರಿ ಬಾಯ್ ಅಲ್ಲಿ ಮಹಿಳೆ ತುಂಬ ಅಳ್ತಾ ಇದ್ರಂತೆ ಹೀಗಾಗಿ ಅವ್ರಿಗೆ ಅನುಮಾನ ಬಂದಿದೆ ಯಾಕೆ ಇಷ್ಟ ಅಳ್ತಾ ಇದ್ದಾರೆ ಅಂತ ಡೌಟ್ ಬಂದಿದೆ ಅವ್ರಿಗೇನೋ ಸಮಸ್ಯೆ ಆಗಿದೆ ಅಂತ ಗೊತ್ತಾಗಿದೆ ಆ ಕಾರಣಕ್ಕೆ ಆರ್ಡರನ್ನು ಅವ್ರಿಗೆ ನೀಡಿಲ್ಲ ಆತ್ಮಹತ್ಯೆಗಾಗಿ ಆರ್ಡರ್ ಮಾಡಿದ್ದೀರಾ ಅಂತ ಇವ್ರು ಕೇಳಿದ್ದಾರೆ ಮಹಿಳೆ ಇಲ್ಲ ಬ್ರದರ್ ಹಾಗಲ್ಲ ಅಂತ ತಡವರಿಸಿದ್ರಂತೆ ಅದಕ್ಕೆ ನೀವು ಸುಳ್ಳು ಹೇಳಬೇಡಿ ಅಂತ ಹೇಳಿ ಯುವಕ ಡೆಲ್ವರಿ ಏನು ಮಾಡಬೇಕಾಗಿತ್ತು ಅದನ್ನು

இல்ல ப்ரோ அப்படின்னு சொன்னாங்க இல்ல போய் பேசாதீங்க நீங்க சூசைட்டுக்கு தான் போட்டுருக்கீங்க எலியுடைய பிரச்சனை அப்படின்னா நீங்க கிட்டத்தட்ட ஏழு மணிக்கு போட்டுருக்கலாம் இல்ல அதுக்கு முன்னாடியே போட்டுருக்கலாம் இல்ல அடுத்த நாள் போட்டுருக்கலாம் இந்த அன் டைம்ல போட வேண்டிய அவசியம் இல்ல அப்படின்னு அதுக்கப்புறம் அவங்களை கன்வின்ஸ் பண்ணிட்டு இந்த ஆர்டரையும் கேன்சல் பண்ணி எடுத்துட்டு வந்தாங்க இன்னைக்கு தாங்க ஓப்பனா சொல்றேன் இன்னைக்கு தான் நான் எதையோ சாதிச்ச மாதிரி எனக்கு தோணுது இதே போல